ಏನ್ ಸರ್ ಹತ್ತು ನಿಂತ್ಕೋ ಸರ್, ಕುಣಿ ಸರ್, ಹಾರಾಡ್ರಿ. ಇದು ಯಾವುದೇ ರೀತಿ ಮಷಿನ್ ಆಗಲ್ಲ ಸರ್. ಇದು ಹೊಸ ಮಷಿನ್ ಸರ್. ಓಕೆ ಸರ್. ಇಲ್ಲಪ್ಪ ನಾವು ಅಪ್ಪಿ ತಪ್ಪಿತ್ತಪ್ಪ, ಇಲ್ಲಿ ಏತ್ ಹೋಗಿದ್ರಪ್ಪ ಏನ್ ಸರ್? ಹೋಗಿ ಸರ್, ಏನಾಗತ್ತೆ ಸರ್ ಇದು? ಹಾ ಸರ್, ಏನ್ ಮಾಡಿದ್ರಿ ಸರ್ ಮಷಿನ್ ನಿಮ್ಗೆ?
ಬೈ ಚಾನ್ಸ್ ಏನೋ ಕೈ ಕೈ ಬಿತ್ತು.
ಹಾ. ಆಗಲ್ಲ ಸರ್, ಏನಾಗಲ್ಲ ಸರ್. ಯಾಕಂದ್ರೆ ಇದನ್ನೆಲ್ಲ ಆತರ ಎಲ್ಲ ಸರ್ಟಿಫೈಡ್ ನಾವೇನೀಗ ನಿಮ್ಗೆ ಸರ್ಟಿಫಿಕೇಶನ್ ಅಂತ ಹೇಳಿದ್ವಿ ಸರ್, ನೀವು ಆ ಸರ್ಟಿಫಿಕೇಶನ್ ನೋಡಿ ಸರ್. ನೀವು ಆ ಸರ್ಟಿಫಿಕೇಶನ್ ಅಲ್ಲಿ ಸರ್ ನಿಮ್ಗೆಲ್ಲ ಮಷಿನ್ ಇರ್ತದೆ ಸರ್. ಇದ್ರ ಮಷಿನ್
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆಯ ಹಲಗೇರಿ ಗ್ರಾಮದಲ್ಲಿದ್ದೇನೆ. ಇದೇನು ವಿಶೇಷಪ್ಪ ಅಂತಂದು ನೀವು ಅಲ್ಲೇ ಸಾಕಷ್ಟು ಬಾರಿ ನೋಡೀರಿ. ಇದೇನು ವಿಶೇಷ ಅಲ್ಲ, ಯಾಕಂದ್ರೆ ಮೆಕ್ಕೆಜೋಳ ಬಿತ್ತನೆ ಮಾಡುವ ಒಂದು ಯಂತ್ರ. ಈ ಯಂತ್ರ ಯಾವ ಥರ ಅವರು ಒಂದು ಕ್ವಾಲಿಟಿ ಐತಿ, ಮತ್ತು ಇದು ಯಾವ ಥರ ಯೂಸ್ ಮಾಡ್ಬೋದು, ಇದರಿಂದ ಯಾವ ಥರ ಲಾಭ ಐತಿ, ಮತ್ತು ಸರ್ಟಿಫೈಡ್ ಆದ ಆ ಯಂತ್ರಗಳು ಯಾವ ಥರ ನಮ್ಗೆ ಸಹಾಯ ಮಾಡುತ್ತೆ, ಆಮೇಲೆ ಈ ಥರ ಜೋಡು ಅಂದ್ರೆ ಒಬ್ಬನೇ ಎರಡನ್ನು ದೆಬ್ಕೊಂಡು ಹೋಗ್ಲಿಕ್ಕೆ ಯಾವ ಥರ ಅನುಕೂಲ ಐತಿ, ಮತ್ತು ರೈತ ಎಷ್ಟು ಎಕರೆ ಬಿತ್ತನೆ ಮಾಡ್ಬೋದು ಅಂತ ಮಾಹಿತಿನ ಕೇಳೋದಕ್ಕೆ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನಾವು ಹಲಗೇರಿ ಗ್ರಾಮದ ಆನಂದ್ ಸರ್ ಜೊತೆಗೆ ಮಾತಾಡ್ತಾ
ಈ ಮಷಿನ್ ಕ್ವಾಲಿಟಿ ಬಗ್ಗೆ ಸ್ವಲ್ಪ ಹೇಳ್ತೀನಿ ಸರ್ ನಿಮ್ಗೆ. ಈ ಮಷಿನ್ ಸರ್ ಓಕೆ ನೋಡಿ ಸರ್, ಈ ಮಷಿನ್ ಬಗ್ಗೆ ಹೇಳ್ತಾರೆ ಸರ್.
ಯಾವ ಥರ ರೈತರಿಗೆ ಲಾಭ?
ಸರ್ ಈಗ ಮಾರ್ಕೆಟ್ನಾಗ ಸರ್ ಭಾಳ ಮಿಷಿನ್ಸ್ಗಳು ಬರ್ತವೆ ಸರ್. ನನ್ನ ಕಡೆ ಸರ್ ಎಲ್ಲಾ ರೀತಿ ರೈತರು ಬರ್ತದೆ ಸರ್. ಸರ್ ಅಲ್ಲಿ ಏಳು ಸಾವಿರ ರೂಪಾಯಿ ಕೊಡ್ತಾರೆ ಮಷೀನು, ನಿಮ್ಗೆ ಕಾಸ್ಟ್ಲಿ ಆಗುತ್ತೆ ಅಥವಾ ನಿಮ್ದು ಅದು ವ್ಯತ್ಯಾಸ ಏನು ಅಂತಾರೆ ಸರ್. ಕೆಲವು ಮಂದಿ ಸರ್ ಕಡಿಮೆ ರೇಟಿನ ಮಷಿನ್ ನೋಡಿದವರು ನನ್ನ ಕಡೆ ಬಂದ ಇಪ್ಪ ಇಪ್ಪತ್ತು ಮಷಿನ್ ತಗೊಂಡೋಗ್ಯಾರ ಸರ್. ರೈತರೆಲ್ಲ ಇಲ್ಲಪ್ಪ ಇದು ಚೆನ್ನಾಗೈತೆ ಅಂತ ತಗೊಂಡೋಗ್ಯಾರ ಸರ್. ಮತ್ತೆ ಎಷ್ಟೋ ಮಂದಿ ರೈತ ಸರ್ ಚಾಲೆಂಜ್ ಮಾಡಿದ್ರೆ ಚಾಲೆಂಜ್ ಆಗಿ ನಾನು ಮಷಿನ್ ಕಂಪೇರ್ ಮಾಡ್ಕೊಡ್ತೀನಿ ಸರ್. ನೀವು ಆ ಮಷಿನ್ ಜೊತೆ ನಾನು ಮಷಿನ್ ಕಂಪೇರ್ ಮಾಡ್ರಿ, ಅದೇ ವ್ಯತ್ಯಾಸ ಇದ್ರೆ ನಾನು ರೊಕ್ಕ ಕೊಡ್ತೀನಿ, ಇಲ್ಲ ನಾನು ಮಷಿನ್ ಫ್ರೀ ಕೊಡ್ತೀನಿ ಸರ್. ಅಷ್ಟು ನಾನು ಈ ಮಷಿನಲ್ಲಿ ಕ್ವಾಲಿಟಿ ವ್ಯತ್ಯಾಸಗಳು ತೋರಿಸ್ತಾರೆ. ಇಲ್ಲಿ ನೋಡಿ ಸರ್, ಈಗ ಇದರಲ್ಲಿ first of all sir certify certification sir. ನಿಮಗೆ ಸರ್ ಬೇರೆ ಮಷೀನಲ್ಲಿ sir F M T T I tested ಅಂತ ಸರ್ ಸರ್ಟಿಫಿಕೇಶನ್ ಬರೋದು ಸರ್. ಬೇರೆ ಮಷಿನ್ ಸರ್ ಅವ್ರು ನಾರ್ಮಲ್ ಸರ್. ಇದು ಪ್ರೀಮಿಯಂ ಕ್ವಾಲಿಟಿ ಮಷಿನ್ ಆಗುತ್ತೆ ಸರ್ ಇದು. ಓಕೆನಾ ಸರ್? ಮತ್ತೆ ಸರ್ ಇದು ಎಲ್ಲ ಟೀತ್ ಇದೆ ಸರ್, ಎಸ್ ಎಸ್ ಸರ್, ಒಟ್ಟು ಜಂಗ್ ಹಿಡಿಯೋದಿಲ್ಲ, ಯಾವುದು ಕೋಟೆಡ್ ಇಲ್ಲ ಸರ್. ಮತ್ತೆ ನಿಮಗೆ ಟೆಸ್ಟ್ ರಿಪೋರ್ಟ್ ಸರ್ ನಂಬರ್ ಕೂಡ ಇಲ್ಲಿ ಬರೀ ಸರ್. ನೀವು ಆನ್ಲೈನ್ ಕೂಡ ಸರ್ ಟೆಸ್ಟ್ ರಿಪೋರ್ಟ್ ನಂಬರ್ ನೀವು ಇದನ್ನ ಹಾಕಿಬಿಟ್ಟು ಸರ್ ಆನ್ಲೈನ್ ಕೂಡ ನೀವು ರಿಪೋರ್ಟ್ ತೆಗಿಬೋದು. ಇನ್ ಕೇಸ್ ನಾವು ಏನೋ ಸುಳ್ಳು ಹೇಳ್ತೀವಿ ಅಂದ್ರೆ ಕೂಡ ಸರ್ ಇಲ್ಲಿ ನಂಬರ್ ನಾವು ಎಂದು ಯಾವುದು ಸರ್ ಮುಚ್ಚು ಮರಿಲ್ಲ ಸರ್. ಎಲ್ಲದೂ ನಾವು ಏನು ಮಾಡಿ ಓಪನ್ ಅಪ್ ಆಗಿ ಸರ್ ಈ ಮಷೀನಲ್ಲಿ ನಾವು ಮೆನ್ಷನ್ ಮಾಡಿರ್ತೀವಿ ಸರ್. ಓಕೆನಾ ಸರ್? ಹಂಗಾಗಿ ಯಾವುದೇ ರೈತರಿಗೆ ಸರ್ ಇದು ಯಾವ್ದು ಸುಳ್ಳು ಅಂತಿಲ್ಲ ಸರ್. ಇಲ್ಲಿ ಸುಮ್ಮನೆ ನಮ್ಮ ಪಾರ್ಟ್ಸ್ ನೋಡ್ಬೋದು ಸರ್. ಇಲ್ಲೆಲ್ಲ ಮಷಿನ್ ಇಲ್ಲಿ ನೋಡಿ ಸರ್, ಇವೆಲ್ಲ ಪಾರ್ಟ್ಸ್ ಸರ್, ಮಷಿನ್ ಪಾರ್ಟ್ಸ್ ಸರ್ ಯಾವ ತರ ಇದೆ, ಎಷ್ಟು ಥಿಕ್ನೆಸ್ ಇದೆ ನೋಡಿ ಸರ್.
ಒಂದು ಪಾರ್ಟ್ ಹೋತಂದ್ರ ಸಿಗಲ್ಲ ಅಂತಾರ, ಆದ್ರೆ ನಿಮ್ಮ ಪಾರ್ಟ್ ಎಲ್ಲ ಸಿಗ್ತಾವ.
ಹಾ ಸರ್, ಇಲ್ಲ ನನ್ನ ಕಡೆ ಸರ್ ನಮ್ಮ ರೈತರಿಗೆ ಯಾರಿಗೆ ಅನುಕೂಲ ಆಗ್ಬಾರ್ದು ಸರ್. ಪ್ರತಿಯೊಂದು ಪಾರ್ಟ್ ಸರ್, ಮಷಿನ್ ಪಾರ್ಟ್ ನಾವೆಲ್ಲ ನಾವು ಇರ್ತೀವಿ ಸರ್. ಯಾವ್ದಾದ್ರು ಸರ್. ಮತ್ತೆ ಕ್ವಾಲಿಟಿ ನೋಡಿ ಸರ್, ಎಷ್ಟು ಥಿಕ್ನೆಸ್ ಇದೆ, ಎಷ್ಟು ಒರಿಜಿನಲ್ ಮಟೀರಿಯಲ್ ಇದೆ ಸರ್ ಈ ಕ್ವಾಲಿಟಿ. ಮತ್ತೆ ಸರ್ ಇಲ್ಲಿ ನೋಡಿ ಸರ್, ಭಾಳ ಮಷೀನಲ್ಲಿ ನೀವು ನೋಡಿರ್ಬೋದು, ಈಗ ಮಷಿನ್ ನೋಡಕ್ ಸೇಮ್ ಕಾಣ್ತದೆ ಸರ್, ಅಲ್ಲಿ ಸಣ್ಣ ಇರ್ತದೆ ಸರ್, ಎರಡು ಇಂಚ್ ಅಲ್ಲಿ ಇರ್ತದೆ ಸರ್ ಟೀತ್.
ಹ್ಮ್
ಮತ್ತೆ ಅಲ್ಲಿ ಟೀತ್ ಸಣ್ಣ ಸಣ್ಣ ಇದ್ರು ಕೂಡ ಸರ್ ಆ ಥಿಕ್ನೆಸ್ ಸರ್ ಕಮ್ಮಿ ಇರುತ್ತೆ ಸರ್. ಇಲ್ಲಿ ನೋಡಿ ಥಿಕ್ನೆಸ್ ಯಾವ್ದಾರ ಸರ್, ಹಾ ಇಷ್ಟು ಗೇಜ್, ಈ ಒಳ್ಳೆ ಗೇಜ್ ಅವ್ರು ಹಾಕಿರಲ್ಲ ಸರ್.
ಹ್ಮ್ ಹ್ಮ್
ಅಲ್ಲಿ ಚಿಕ್ಕದ್ರಿಂದ ಸರ್ ಇಲ್ಲಿ ನೋಡಿ, ಇದು ನಮ್ದು ಮೂರುವರೆ ಇಂಚ್ ಬರ್ತದೆ ಇದೆ ಅಲ್ಲಿ ಟೋಟಲ್ ಅಲ್ಲಿ ಸರ್.
ಹ್ಮ್
ಇದನ್ನ ತೆಗೆದ್ಬಿಟ್ರೆ ನೀವು ಇದನ್ನ ಕ್ಯಾಪ್ ಹಾಕಿದ್ರೆ ಮೂರು ಇಂಚ್ ಬರುತ್ತೆ. ಮತ್ತೆ ನಮ್ಗೆ ಇನ್ನೊಂದು ದೊಡ್ಡ ಕ್ಯಾಪ್ ಹಾಕಿದ್ರೆ ಸರ್ ನಮ್ಗೆ ಎರಡು ಇಂಚ್ ಅಡ್ಜಸ್ಟ್ ಮಾಡಕ್ಕೂ ಕೂಡ ಬರುತ್ತೆ ಸರ್. ಇದನ್ನ ಹಾಕಿದ್ರೆ ಎರಡು ಹಾ ಎರಡು ಇಂಚ್ ಬರುತ್ತೆ ಸರ್.
ಇದ್ರ ಮೇಲೆ ಕ್ಯಾಪ್ ಹಾಕಿದ್ರೆ ಹ್ಮ್
ಬಟ್ ಕೆಲವೊಮ್ಮೆ ಮತ್ತೆ ಚಿಕ್ಕ ಇರ್ತದೆ ಅಲ್ಲ, ಟೀತ್ ಇರೋದು ಇಷ್ಟೇ ಸರ್, ಎರಡು ಇಂಚ್ ಇರುತ್ತೆ ಸರ್. ಅಲ್ಲಿ ಅಲ್ಲಿ ಕೂಡ ಅವ್ರಿಗೆ ರೊಕ್ಕ ಸೇವ್ ಮಾಡ್ತಾರೆ ಸರ್.
ಹ್ಮ್
ಮತ್ತೆ ಟೀತ್ ಕ್ವಾಲಿಟಿ ಅಲ್ಲಿ ಸರ್, ಇದು ಥಿಕ್ನೆಸ್ ಅಲ್ಲಿ ಗೇಜ್ ಅಲ್ಲಿ ವ್ಯತ್ಯಾಸ ಇರುತ್ತೆ ಸರ್, ಅದು ಅಲ್ಲಿ ಕೂಡ ಅದು ಅಮೌಂಟ್ ಸೇವ್ ಆಗುತ್ತೆ.
ಹ್ಮ್
ಮತ್ತೆ ಆಮೇಲೆ ಇಲ್ಲಿ ಅವ್ರು ಬರ್ತಕ್ಕಂಥ ಈ ಸ್ಪ್ರಿಂಗ್ ಇದೆ ಸರ್, ನಾವು ಇದುವರೆಗೆ ಎರಡು ವರ್ಷ ನಾವು ಮಷಿನ್ ಮಾರಿದ್ರು ಕೂಡ ಸರ್ ಯಾವುದೇ ಒಬ್ಬ ಕಸ್ಟಮರ್ ಕಡೆಯಿಂದ ಕೂಡ ಸರ್ ಸ್ಪ್ರಿಂಗ್ ಕಟ್ ಆಗಿದೆ, ಮುರಿದಿದೆ ಅನ್ನೋ ಒಂದು ಕಂಪ್ಲೇಂಟ್ ಬಂದಿದೆ sir. Zero complaint zero complaint sir, ಎರಡು ವರ್ಷ ಜೀರೋ ಕಂಪ್ಲೇಂಟ್ ಸರ್. ಅಷ್ಟು ಇದರಲ್ಲಿ ಸರ್ ನಮ್ಗೆ ಅನುಕೂಲಗಳಿದೆ ಸರ್ ಇವು. ಓಕೆನಾ ಸರ್? ಅದು ಸರ್ ಮಷಿನ್ ಅಲ್ಲಿ ತುಂಬಾ ಹೆವಿ ಸರ್. ಇಲ್ಲಿ ಸರ್ ಇದೆ, ನೀವು ನೋಡ್ಬೋದು ಸರ್, ಥಿಕ್ನೆಸ್ ನೋಡ್ಬೋದು ಸರ್. ಇದು ನೋಡಿ ಸರ್, ಇದು ಎಷ್ಟು ಥಿಕ್ನೆಸ್ ಇದೆ ಸರ್. ಈ ಥಿಕ್ನೆಸ್ ಸರ್ ನಿಮ್ಗೆ ಬೇರೆ ಮಷಿನ್ ಸಿಗೋದಿಲ್ಲ ಸರ್. ಓಕೆನಾ ಸರ್? ಇಲ್ಲಿ ಇದು ಇದ್ರ ಥಿಕ್ನೆಸ್ ನೋಡಿ ಸರ್. ಆಮೇಲೆ ಸರ್ ಇಲ್ಲಿ ಬಳಸಿದಂತ ಬೇರಿಂಗ್ ಸರ್, ಇಲ್ಲಿ ನೋಡಿ ಸರ್, ಇದೆಲ್ಲ ಸರ್ I ಎಲ್ಲ ಬೇರಿಂಗ್ ಇರುತ್ತೆ ಸರ್.
ಬೇರಿಂಗ್ ತೋರಿಸಿ.
ತುಂಬಾ ಹೈ ಸ್ಪೀಡ್ ಬೇರಿಂಗ್ ಸರ್ ಇವೆಲ್ಲ, ತುಂಬಾ ಫ್ರೀ ಇರುತ್ತೆ ಸರ್. ತುಂಬಾ ಮತ್ತೆ ಒಟ್ಟು ಬೇಗ ಕೆಡೋದು ಸರ್. ಎಷ್ಟೇ ನೀವು ಬಳಕೆ ಮಾಡಿದ್ರು ಕೂಡ ಸರ್ ಇದು ಬೇರಿಂಗ್ ಸರಿಯೋದಿಲ್ಲ ಸರ್. ಸ್ಪೆಷಲ್ ಸರ್ ಅಲ್ಲ ಬೇರಿಂಗ್ ಎಲ್ಲ ವ್ಯತ್ಯಾಸ ಅದ ಸರ್. ನೀವು ಬೇಕಾದ್ರೆ ನೀವು ಯಾವ್ದೋ ಆಟೋಮೊಬೈಲ್ ಸರ್ ಹೋಗಿ ಸರ್, ಯಾವುದೇ ಸೈಜ್ ಬೇರಿಂಗ್ ತರ ಸರ್, ಆ ಬೇರಿಂಗ್ ಅಲ್ಲಿ ನೂರು ರೂಪಾಯಿ ಸಿಗುತ್ತೆ ಸರ್, ಐನೂರು ರೂಪಾಯಿ ಸಿಗುತ್ತೆ ಸರ್.
ಹ್ಮ್
ಅವ್ರು ಕೇಳಿ ಸರ್ ಆಟೋಮೊಬೈಲ್ ಈ ಬೇರಿಂಗ್ ಯಾಕಪ್ಪ ಎರಡು ಒಂದೇ ಸೈಜ್ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ ಸರ್, ಆ ಬೇರಿಂಗ್ ಈ ಬೇರಿಂಗ್ ವ್ಯತ್ಯಾಸ ಏನಂದ್ರೆ ಅದು ಹೈ ಸ್ಪೀಡ್ ಬೇರಿಂಗ್ ಇರ್ತದೆ ಒಂದು ಸರ್. ಏನಂದ್ರೆ ಅದ್ರ ಬರ್ತಕ್ಕಂಥ ಬಾಲ್ಸ್ ಇದಾವಲ್ಲ ಸರ್, ಅದು ಅಲಾಯ್ ಬಾಲ್ಸ್ ಇರ್ತಾವು, ಅವು ಬೇಗ ಸವಿಯೋದಿಲ್ಲ ಸರ್. ಎಷ್ಟೇ ನಾವು ನಾವು ಓಡಿಸಿದ್ರು ಕೂಡ ಸರ್ ಅದು ಬೇಗ ಹೀಟ್ ಆಗಿ ಸವಿಯೋದು ಸವಕಳಿ ಆಗೋಂಥ ಚಾನ್ಸ್ ಇಲ್ಲ ಸರ್. ಹಂಗಾಗಿ ಸರ್ ಈ ಬೇರಿಂಗ್ ವಿಶೇಷ ಸರ್. ಸೊ ನಾವು ಬರೇ ನೋಡಕ್ ಮಷಿನ್ ಸೇಮ್ ಇದ್ರೆ ರೇಟ್ ಕಮ್ಮಿ ಇದ್ರೆ ಅಲ್ಲ ಸರ್, ಯಾಕೆ ರೇಟ್ ಕಮ್ಮಿ ಇರುತ್ತಪ್ಪ ಅಂದ್ರೆ ಅದ್ರ ಬಳಸಿದ ಪದಾರ್ಥಗಳು ಸರ್ ಏನು ಅವೆಲ್ಲ ಸರ್ ಅದರಲ್ಲಿ ಕ್ವಾಲಿಟಿಯಲ್ಲಿ ವ್ಯತ್ಯಾಸಗಳಾಗ್ತದೆ ಸರ್.
ಹ್ಮ್ ಹ್ಮ್
ಹಂಗಾಗಿ ಇದು ರೇಟ್ ಕಮ್ಮಿ ಆಗುತ್ತೆ ಸರ್. ಮತ್ತೆ ನಮ್ಮ ಕಡೆ ಸರ್ ಮಷಿನ್ ತಗೊಂಡ ಎಲ್ಲ ರೈತರಿಗೆ ಸರ್ ಏನಂದ್ರೆ ಸರ್, ಯಾವುದೇ ಇದುವರೆಗೆ ಆದ್ರೂ ಸರ್ ಯಾವುದೇ ತರಹದ ಸೇವೆಗಳಲ್ಲಿ ಕೊರತೆಗಳಾಗಿಲ್ಲ ಸರ್. ನಮ್ಮ ಕಡೆ ಎಲ್ಲಾ ರೀತಿ ಮಷಿನ್ ಪಾರ್ಟ್ಗಳು ಸಿಗ್ತವೆ ಸರ್. ಓಕೆನಾ ಸರ್? ಅವ್ರಿಗೆ ಏನೇ ಇದಾದ್ರೂ ಕೂಡ ಸರ್ ಅವೆಲ್ಲ ಪಾರ್ಟ್ಗಳು ನಾವು ಲಭ್ಯ ನಮ್ಮ ಕಡೆ ಸಿಗ್ತವೆ ಸರ್. ಸರ್ ಮತ್ತೆ ಇದು ಹೆಂಗಪ್ಪ ಕ್ವಾಲಿಟಿ ಅಂತ ಕೇಳ್ಬೋದು ಸರ್. ಮಷಿನ್ ನೋಡಿ ಸರ್, ಇದು ಇದ್ರ ಮೇಲೆ ನೀವು ಹತ್ತು ನಿಂತ್ಕೋ ಸರ್, ನೀವು ಏನ್ ಸರ್ ಹತ್ತು ನಿಂತ್ಕೋ ಸರ್, ಕುಣಿ ಸರ್, ಅರಡ್ರಿ, ಇದು ಯಾವುದೇ ರೀತಿ ಮಷಿನ್ ಆಗಲ್ಲ ಸರ್. ಇದು ಹೊಸ ಮಷಿನ್ ಸರ್. ಓಕೆ ಸರ್? ಇಲ್ಲಪ್ಪ ನಾವು ಅಪ್ಪಿ ತಪ್ಪಿತ್ತಪ್ಪ, ಇಲ್ಲಿ ಏತ್ ಹೋಗಿದ್ರಪ್ಪ ಏನ್ ಸರ್, ಹೋಗಿ ಸರ್, ಏನಾಗುತ್ತೆ ಸರ್ ಇದು? ಹಾ ಸರ್, ಏನ್ ಮಾಡಿದ್ರಿ ಸರ್ ಮಷಿನ್ ನಿಮ್ಗೆ?
ಬೈ ಚಾನ್ಸ್ ಏನೋ ಕೈ ಜಾರಿ ಕೈ ಬಿತ್ತು
ಹಾ ಆಗಲ್ಲ ಸರ್, ಏನಾಗಲ್ಲ ಸರ್. ಯಾಕಂದ್ರೆ ಇದನ್ನೆಲ್ಲ ಆತರ ಎಲ್ಲ ಸರ್ಟಿಫೈಡ್ ಮಾಡ್ತೀವಿ ನಾವೇನೀಗ ನಿಮ್ಗೆ ಸರ್ಟಿಫಿಕೇಶನ್ ಅಂತ ಹೇಳಿದ್ವಿ ಸರ್, ನೀವು ಆ ಸರ್ಟಿಫಿಕೇಶನ್ ನೋಡಿ ಸರ್, ನೀವು ಆ ಸರ್ಟಿಫಿಕೇಶನ್ ಅಲ್ಲಿ ಸರ್ ನಿಮ್ಗೆಲ್ಲ ಮೆನ್ಷನ್ ಮಾಡ್ತಾರೆ ಸರ್.
ಹ್ಮ್
ಇದ್ರ ಮಷಿನ್ ಹೆಂಗೆ, ಇದು ಡ್ಯೂರಬಿಲಿಟಿ ಎಷ್ಟು, ಇದು ಯಾವ ತರ ಇದು ಇದು ಮಾಡಿ ಕನಿಷ್ಠ ಒಂದು ಹತ್ತು ಹದಿನೈದು ಪೇಜ್ ನಿಮ್ಗೆ ಸರ್ಟಿಫಿಕೇಶನ್ ಸಿಗ್ತದೆ ಸರ್. ಅದು ನಾವು ಕಳಿಸ್ಕೊಡ್ತೀವಿ ನಮ್ಮ ರೈತರಿಗೆಲ್ಲ. ಬೇಕಂದ್ರೆ ನಾವು ಅದು certification P D F sir ಕಳಿಸ್ಕೊಡ್ತೀವಿ sir. ಅದೆಲ್ಲ ಡೀಟೇಲ್ಸ್ ಇರುತ್ತೆ ಸರ್. ಅವ್ರು ಏನೇನ್ ಟೆಸ್ಟ್ ಮಾಡಿದಾರ, ಯಾವ ಯಾವ ಪ್ಯಾರಾಮೀಟರ್ ಟೆಸ್ಟ್ ಮಾಡ್ಯಾರ, ಆ ಟೆಸ್ಟ್ ಎಲ್ಲ ಅದ್ರ ರಿಪೋರ್ಟ್ ಹೆಂಗೈತಿ, ಆ ಮಟೀರಿಯಲ್ ಹೆಂಗೈತಿ, ನಾವು ಬರೀ ಬಾಯಲ್ಲಿ ಹೇಳೋದಲ್ಲ ಸರ್. ಟೆಸ್ಟೆಡ್ ಆಗಿ ಅವರು ನಾವು ಹೇಳಿದ್ದು ಸರಿ ಐತಿ ಅನ್ನೋದು ಅವರು
ಸರ್ ಬರೀ ಕಾಸ್ಟ್ ಏನಾದ್ರು ಹೇಳ್ತೀರ?
ಸರ್ ಇದ್ರ ಕಾಸ್ಟ್ ಬಂದ್ಬಿಟ್ಟು ಸರ್ ನೋಡಿ ಹತ್ತು ಸಾವಿರ ರೂಪಾಯಿ ಮಷಿನ್ ಸರ್ ಇದು. ಇದು ಹತ್ತು ಸಾವಿರ ರೂಪಾಯಿ ಮಷಿನ್ ಇದೆ ಸರ್ ಇದು. ಓಕೆನಾ ಸರ್? ಹತ್ತು ಸಾವಿರ ರೂಪಾಯಿ ಮಷಿನ್ ಸರ್ ಇದು. ನಾವು ಈಗ ನಿಮ್ಮ ಮುಖಾಂತರ ಬಂದ ರೈತರಿಗೆ ಸರ್ ನಾವು ಏನ್ ಮಾಡ್ತೇವೆ, ಡಿಸ್ಕೌಂಟ್ ಮಾಡಿ ಸರ್ ನಾವು ಮಷಿನ್ ಕೊಡ್ತೀವಿ ಸರ್. ನಾವು ಇದು ನಾವು ಒಂಬತ್ತುವರೆ ಸಾವಿರ ಕೊಡ್ತಾ ಇದೀವಿ ಸರ್ ಇದನ್ನ ಮಷಿನ್ಸ್.
ಹ್ಮ್
ಮತ್ತೆ ಏನಾದ್ರು ಬೈ ಚಾನ್ಸ್ ಯಾರಾದ್ರು ಸರ್ ನಿಮ್ಮ ಚಾನಲ್ ಮುಖಾಂತರ ಬಂದ್ರೆ ಸರ್, ನಿಮ್ಮ ಚಾನಲ್ ಬಂದ್ರೆ ಬಂದ್ರೆ ಅವ್ರಿಗೆ ಒಂದ್ ಸಾವಿರ ರೂಪಾಯಿ ಡಿಸ್ಕೌಂಟ್ ಮಾಡ್ಕೊಡ್ತೀವಿ ಸರ್. ಓಕೆನಾ ಸರ್? ಅದು ನಿಮ್ಮ ಹೆಸರು ಹೇಳಿ ಅಗ್ರಿಬ್ರಾಂಡ್ ಯೂಟ್ಯೂಬ್ ಚಾನಲ್ ನಿಮ್ಮ ಇದನ್ನ ತೋರಿಸ್ತೀವಿ ಸರ್. ಸಬ್ಸ್ಕ್ರೈಬರ್ ಆಗಿದ್ರೆ ಅವ್ರಿಗೆ ನಾವು ಒಂದ್ ಸಾವಿರ ರೂಪಾಯಿ ಮತ್ತೆ ಇದ್ರ ಮೇಲೆ ಡಿಸ್ಕೌಂಟ್ ಕೊಡ್ತೀವಿ ಸರ್.
ಸರ್ ಇದಕ್ಕೆ ಮತ್ತೆ ಗೊಬ್ಬರ ಹಾಕೋದೇನೋ ಬರ್ತಾ ಬರೀ ಬೀಜ ಆತ?
ಇಲ್ಲ ಸರ್, ಇದು ಕೇವಲ ಬೀಜದ ಮಷಿನ್ ಸರ್. ಇದು ಬೀಜ ಹಾಕೋದು.
ಹ್ಮ್
ಇನ್ನೊಂದು ಗೊಬ್ಬರ ಹಾಕೋ ಮಷಿನ್ ಬರುತ್ತೆ. ಆ ಮಷಿನ್ ಅಲ್ಲಿ ಸರ್ ಅಡ್ಜಸ್ಟ್ಮೆಂಟ್ ಇರೋದ್ರಿಂದ ಮುಂಚೆ ಏನಿಲ್ಲ, ಆದ್ರೆ ಬೀಜ ಮತ್ತು ಗೊಬ್ಬರ ಎರಡು ಬರುತ್ತೆ ಸರ್. ಬಟ್ ಈ ಮಷಿನ್ ಅಲ್ಲಿ ಮಾತ್ರ ಸರ್ ಬರೀ ಬೀಜ ಹಾಕೋದಷ್ಟೇ ಸರ್, ಬೇರೆ ಬೀಜ ಹಾಕ್ಬೋದು ಸರ್.
ಬೀಜ ಹಾಕ್
ಇನ್ನೊಂದು ಸರ್ ಇಲ್ಲಿ ಹತ್ತಿ ಉರ್ಸಿದೆ ಸರ್, ಇದು ಇದೇ ಮಷಿನ್ ಮುಖಾಂತರ ಹತ್ತಿ ಉರ್ಸಿ ಸರ್.
ಓ ಇದೇ ಮಿಷಿನ್ ಹತ್ತಿ
ಹಾ ಸರ್.
ಸರ್. ಹಂಗಂದ್ರೆ ಹತ್ತಿ, ಮೆಕ್ಕೆಜೋಳ, ಸೂರ್ಯಕಾಂತಿ ಎಲ್ಲ ಬಿತ್ತನೆ ಮಾಡ್ಬೋದು ಸರ್.
ಹಾ ಸರ್, ಹತ್ತಿ ಸೂರ್ಯಕಾಂತಿ ಸರ್ ಎಲ್ಲ ನಾವು ಬಿತ್ತನೆ ಮಾಡೋದು ಸರ್. ಅತಿ ಚೆನ್ನಾಗಿ ನಮ್ಗೆ ಹತ್ತಿ ಕೂಡ ಬರುತ್ತೆ ಸರ್.
ಸಾಲಿನ ಸಾಲನ ಅಡ್ಜಸ್ಟ್ ಮಾಡ್ಕೊಂಡ್ರಿ ಸರ್ ಇದನ್ನ.
ಹಾ ಸರ್, ನಾವು ಇಲ್ಲಿ ನೋಡಿ ಸರ್, ನಾವು ಸಾಲಿನ ಸಾಲು ಅಡ್ಜಸ್ಟ್ ಸರ್. ಸಾಲಿನ ಸಾಲ ಹೆಂಗ ಬೆಳೆ ಬೆಳೆದ್ರೆ ಸರ್, ನಾವು ಬೀಜದಿಂದ ಬೀಜ ಸರ್, ನೀವು ಒಂದು ಬೀಜದಿಂದ ಇನ್ನೊಂದು ಬೀಜ ಸರ್, ಹತ್ತಿ ಬೀಜ ಕರೆಕ್ಟ್ ಆಗಿ ನೀವು ಅಡ್ಜಸ್ಟ್ ಮಾಡ್ಕೋಬೋದು ಸರ್. ನಿಮ್ಗೆ ಅಂತರಗಳು ಸೇಮ್ ಇರ್ತದೆ ಸರ್. ಓಕೆನಾ ಸರ್? ನಿಮ್ಗೆ ಎಲ್ಲಿ ಸರ್ ನಿಮ್ಗೆ ಅನಾನುಕೂಲ ಆಗೋದಿಲ್ಲ. ಮತ್ತೆ ಸರ್ ಬೀಜ ಊರಾಗ ಆಳ್ ಸಿಗ್ತಾ ಇಲ್ಲ, ಹತ್ತಿ ಬೀಜಕ್ಕೆ ಊರ ಆಳ್ ಸಿಗ್ತಾ ಇಲ್ಲ ಅಂತ ಬಹಳ ಮಂದಿ ರೈತರು ಏನ್ ಮಾಡ್ತಾರೆ ಸರ್. ಇದೇ ವರ್ಷ ಸರ್ ನಾನು ಹತ್ತಿ ಬೀಜಕ್ಕಾಗಿ ಒಂದ್ ಎಪ್ಪತ್ತು ಮಷಿನ್ ಅನ್ನ ಸರ್ ಜೇವರ್ಗಿ, ಬೀದರ್ ಮತ್ತು ವಿಜಯಪುರ ಭಾಗಕ್ಕೆ ನಾನು ಕೊಟ್ಟಿದ್ದೀನಿ ಸರ್. ಕೇವಲ ಹತ್ತಿ ಊರಕ್ಕೆ ಸರ್, ಹತ್ತಿ ಊರಕ್ಕೆ ಸರ್, ಬರೀ ಹತ್ತಿ ಊರಕ್ಕೆ ಮಾತ್ರ ಸರ್ ಮಷಿನ್ ಅಷ್ಟೇ ಚೆನ್ನಾಗಿದೆ ಸರ್.
ಹತ್ತಿ ಊರಕ್ ಸರ್. ಹ್ಮ್
ಮತ್ತೆ ತೊಗರಿನ ಹಾಕ್ಬೋದು ಸರ್ ನಾವು. ಮತ್ತೆ ಮನೆಗೆ ಬೇಕಾದಂತ ಎಲ್ಲ ನಾವು ಹೆಸರು, ಮಡಿಕೆ, ಬಿಳಿಜೋಳ ಇವನ್ನೆಲ್ಲ ಹಾಕ್ಬೋದು, ಸೋಯಾಬೀನ್ ಹಾಕ್ಬೋದು ಸರ್, ಉಳ್ಳಾಗಡ್ಡಿ ಹಾಕ್ಬೋದು ಸರ್ ಈ ಮಷಿನ್ ಮುಖಾಂತರ ಸರ್.
ಓ ಹಂಗಂದ್ರೆ ಸರ್ ಇದು ಒಂಥರ ಬಹು ಉಪಯೋಗಿ ಮಿಷನ್.
ಹಾ ಸರ್, ನಿಮ್ಗೆ ಎಲ್ಲಾ ಈ ಮಷಿನ್ ಅಂತ ಅಂದ್ಬಿಟ್ಟು ಸಾಕು ಸರ್. ಆಲ್ಮೋಸ್ಟ್ ನಾವು ಎಲ್ಲಾ ಬೆಳೆಗಳನ್ನ ಇದ್ರ ಮುಖಾಂತರ ಹಾಕಿರೋದು ಸರ್. ಕೆಲವೊಂದು ಬೆಳೆಗಳು ಸರ್ ಸ್ವಲ್ಪ ಅಡ್ಜಸ್ಟ್ ಗಳಾಗ ಸರ್, ಅವನ್ನ ನಾವು ಯಾವ ತರ ಅದನ್ನು ಕೂಡ ಹಾಕಕ್ಕೆ ಯಾವ ತರ ಮಾಡ್ಬೋದು ಅಂತ ಹೇಳ್ಬೋದು ಸರ್.
ಪ್ಲಾನ್ ಮಾಡ್ಕೋಬೇಕು ಅಂದ್ರೆ ಅದು ಬರಲ್ಲ ಅಂದ್ರೆ ಬರಂಗ ನಾವ್ ಮಾಡ್ಕೋಬಹುದು.
ಮಾಡ್ಕೊಂಡು ಮಾಡ್ಕೊಡ್ತೀವಿ ಸರ್ ನಾವು. ಹಾ, ಬರಲ್ಲ ಅಂದ್ರೆ ಅರ್ಥ ಹೆಂಗ್ ಗೊತ್ತಾ ಸರ್, ನಮ್ಗ ನಮ್ಮ ರೈತರದ್ದು ಹೆಂಗ್ ಗೊತ್ತಾ ಸರ್, ಉದಾಹರಣೆ ಟ್ರ್ಯಾಕ್ಟರ್ ಬಿತ್ತನೆ ಮಾಡಿದ್ರೆ ಅವ್ರು ಎಷ್ಟ್ ಕಾಳು ಬಿದ್ರೆ ಅವ್ರಿಗೆ ತೆರೆಗಿರಲ್ಲ ಸರ್.
ಹ್ಮ್
ಬಟ್ ಈ ಮಷಿನ್ ತಗೋಬೇಕಾದ್ರೆ ಬಹಳ ಮಂದಿ ರೈತರು ಕೇಳಿದ್ರೆ ಸರ್ ಒಂದ ಕಾಳು ಬೀಳ್ಬೇಕಂತ ಸರ್.
ಹ್ಮ್
ಉದಾಹರಣೆ ಸುರ್ಪಾನ್ ಹೇಳ್ತೀನಿ ಸರ್ ನಿಮ್ಗೆ. ಸುರ್ಪಾನ್ ಸರ್ ಎಣ್ಣೆ ಕಾಳಾಗುತ್ತೆ, ಅದು ಮುಂದೆ ಚೂಪ ಮತ್ತೆ ಹಿಂದೆ ದಪ್ಪ ಇರುತ್ತೆ ಸರ್.
ಹ್ಮ್
ಅದೇನ ಸರ್ ಇದ್ರ ಮಷಿನ್ ಸಿಕ್ಕಂತ ಸರ್, ಅವು ಸಿಕ್ಕೊಂದು ಕಟ್ಟಾಗ ಚಾನ್ಸಸ್ ಇರುತ್ತೆ ಸರ್.
ಹ್ಮ್ ಹ್ಮ್
ಅಂತವಕ್ಕೂ ಮತ್ತೆ ಅದು ಬೇರೆ ಈ ಮಷಿನ್ ಸೆಟ್ ಆಗೋದಿಲ್ಲ, ಅದನ್ನ ಬೇರೆ ರೀತಿ ಹೇಳ್ತೀವಿ ಸರ್.
ಹ್ಮ್
ಆ ತರ ಪರ್ಟಿಕ್ಯುಲರ್ ಸುರ್ಪಾನ್ ಹಾಕ್ತೀವಿ ರೈತರಿಗೆ ನಾವು ಅದು ಅವ್ರಿಗೊಂದು ಮೆಥಡ್ ಇದೆ ಸರ್. ಆ ಮೆಥಡ್ ಮುಖಾಂತರ ಹಾಕಿದ್ರೆ ಸರ್ ಅವರು ಕೂಡ ಈ ಇದ್ರಲ್ಲಿ ಸಕ್ಸಸ್ಫುಲ್ ಮಾಡ್ಕೋಬಹುದು ಸರ್. ಓಕೆ,
ಓ ಸರ್, ಬರೀ ದುಂಡನ್ ಕಾಳಲ್ಲ, ಉದ್ದನ್ ಕಾಳನ್ನ ಅದ್ರ ಅಡ್ಜಸ್ಟ್ ಮಾಡ್ಕೋಬಹುದು.
ಹಾ ಅಡ್ಜಸ್ಟ್ ಮಾಡ್ಕೋ ಸರ್.
ನೋಡಿ ಸ್ನೇಹಿತರೆ, ಇದು ಒಂದು ಅತ್ಯದ್ಭುತ ಒಂದು ಮಿಷನ್ ಅಂತ ಹೇಳ್ಬೋದು. ಇವ್ರ ಜೊತೆಗೆ ನಾವು ಮಾತಾಡಿದಾಗ ಹೋದ ವರ್ಷ ಅವರೇ ತಂದು ಹೊಲದಲ್ಲೇ ರೆಡಿ ಮಾಡಿ ಮಿಷನ್ ರೆಡಿ ಮಾಡ್ಕೊಂಡು ಒಂದು ಬಿತ್ತನೆ ಮಾಡ್ತಾ ಇದ್ದಾರೆ ಸರ್. ಇದು ಎಲ್ಲಿ ಸಿಗುತ್ತೆ, ಏನ್ ಸಿಗುತ್ತೆ, ನಾವೇ ತರಿಸ್ಬೇಡ ಅಂತ ಹೇಳ್ರಿ ಸರ್, ಕೊಡೋಣ ನೋಡೋಣ ಅಂತ ಒಂದು ಪ್ಲಾನ್ ಮಾಡಿದ್ರೆ ಆ ಪ್ಲಾನ್ ಅಂತ ಇವತ್ತು ನಾವು ಒಂದು ವರ್ಷದಿಂದ ಸುಮಾರು ಒಂದು ನೂರಾರು ಮಿಷನ್ ಇವತ್ತು ಸೇಲ್ ಮಾಡ್ಯಾರ. ಅದು ಎಷ್ಟು ಕ್ವಾಲಿಟಿ ಅಂದ್ರೆ ನೋಡಿದ್ರೆ ನೀವೇ ಎಸ್ತರು ನೆಲಕ್ಕೆ ಏನಾಗಲ್ಲ. ಆಮೇಲೆ ಬೈ ಚಾನ್ಸ್ ಏನಾದ್ರೂ ಒಂದು ರೈತ ನಮ್ಮ ಕಡೆ ಇಲ್ಲ ಅನ್ನೋ ಮಾತೇ ಇಲ್ಲ, ಅಂಥದ್ದು ಅವರು ಫೆಸಿಲಿಟೀಸ್ ಪ್ರತಿ ಒಂದನ್ನು ಅವರು ಪೀಸ್ ಕೊಡೋಷ್ಟನ್ನು ಅವರು ತಾವೇ ಇದು ಮಾಡ್ಕೊಂಡು ರೈತರಿಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗಿರ್ಬಾರ್ದು ನಮ್ಮಿಂದ ಅಂತ ಆ ಥರ ರೆಡಿ ಮಾಡ್ತಾರೆ. ಜೊತೆಗೆ ನೋಡಿ ಅವರು ವಿಶೇಷವಾಗಿ ಹೇಳ್ಬಿಟ್ರೆ ನೋಡ್ರಿ E M T T T I ಅಂತಂತಂದು tested ಅಂತಂತಂದು ಜೊತೆಗೆ ಪ್ರೀಮಿಯಂ ಕ್ವಾಲಿಟಿ ಈ ಥರ ಅಂದ್ರೆ ಅವರು ಒಂದು ಕ್ವಾಲಿಟಿ ಮೇಂಟೈನ್ ಮಾಡ್ತಾ ಇದಾರೆ.
F M T T I
ಆ ಕ್ವಾಲಿಟಿ ನಮ್ಗೆ ಅನುಕೂಲ ಆಗುತ್ತೆ, ರೈತರಿಗೆ ಅನ್ಯಾಯ ಮಾಡಬಾರ್ದು. ಒಂದು ಒಳ್ಳೆ ದರದಲ್ಲಿ ಕೊಟ್ಟೆ ಅಂದಮೇಲೆ ಅದು ಭಾಳಷ್ಟು ಅನುಕೂಲ ಆಗುತ್ತೆ. ಹಾಗೆ ನಾವು ಅವ್ರನ್ನ ಪರಿಚಯ ಮಾಡ್ಕೊಟ್ಟಿದ್ರಿಂದ ಇಲ್ಲ ನಿಮ್ಮ ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲಿಂದ ಬಂದ್ರಂದ್ರ ನಮ್ ನೀವು ಸಬ್ಸ್ಕ್ರೈಬರ್ ಆಗಿದ್ರಪ್ಪ ಅಂದ್ರೆ ಅವ್ರಿಗೆ ಒಂದು ಸಾವಿರ ಇದು ಮಾಡ್ತಂದ್ರೆ ಅವ್ರನ್ನ thanks ಹೇಳಬೇಕು. ಯಾಕಂದ್ರೆ ಅವರು ನಮ್ಮ ಮೇಲೆ ಇಟ್ಟಿರೋ ನಂಬಿಕೆಗೆ ಅವ್ರಿಗೆ ಈ ಯಂತ್ರದ ಮಾಹಿತಿ ನೀವು ಎಲ್ಲಿ ಖರೀದಿ ಮಾಡ್ಬಿಟ್ರಿ ನೇರವಾಗಿ ಆನಂದ್ ಸರ್ ಜೊತೆ ಮಾತಾಡಿ, ಆನಂದ್ ಸರ್ ಜೊತೆ ಆದ್ರೂ ಅವ್ರ ನಂಬರ್ ಪ್ಲೇ ಮಾಡ್ತೀನಿ, ಆದ್ರೂ ಅವ್ರ ನಂಬರ್ ಅವ್ರ ಜೊತೆಗೆ ಹೇಳ್ತೀನಿ, ಹೇಳ್ರಿ ಸರ್.
ಸರ್ ನಂಬರ್ ಹೇಳ್ಕೊಂಡ್ ಮುಂಚೆ ಸರ್ ಇನ್ನೊಂದು ವಿಶೇಷ ಹೇಳೋಕೆ ಸರ್ ನಾನು ಏನಂದ್ರೆ ಆಕ್ಚುಲಿ ಸರ್ ಇದು ನಾನು ಮುಂಚೆ ನಾನು ಹೋದ ವರ್ಷ ಮಾಡಿದಾಗ ನಾನು ಒಂದು ಮಷಿನ್ ತಗೊಂಬಂದು ನಾನು ಬೀಜ ಬಿತ್ತನೆ ಮಾಡ್ಕೊಂಡ್ ಮಾಡ್ತಿದ್ದೆ ಅಷ್ಟೇ. ಬಟ್ ಇದು ಮಷಿನ್ ಮಾರುವ ಪ್ಲಾನ್ ಯಾವ್ದು ಇದ್ದಿಲ್ಲ. ಏನಾದ್ರು ಇವತ್ತು ಏನೋ ಮಾಡಕತ್ತೀನಿ ಅಂದ್ರೆ ಈ ನಿಮ್ಗೇನು ವಿಡಿಯೋ ಮಾಡಕತ್ತಾರಲ್ಲ ಕೊಡೆ ಸರ್, ಅಗ್ರಿಬ್ರಾಂಡ್ ಯೂಟ್ಯೂಬ್ ಚಾನಲ್ ಏನು ಓನರ್ ಇದ್ರಲ್ಲ ಕೋಟೆ ಸರ್, ಅವರ ಒಂದು ಸಹಕಾರ ಮತ್ತು ಅವ್ರ ಒಂದು ಪ್ರೋತ್ಸಾಹ ಮತ್ತು ಅವ್ರ ಒಂದು ಒತ್ತಡದಿಂದ ಮಾಡಿದೆ ಅಂತ ಹೇಳ್ಬೋದು ಸರ್ ಇದನ್ನ. ಯಾಕಂದ್ರೆ ಅವರು ಸರ್ ಜನಗಳು ಭಾಳ ಕೇಳ್ತಾರ, ನೀವು ಎಲ್ಲಿದೆ ತರಿಸ್ಕೊಡ್ರಿ ಅಂತ ಹೇಳಿದಾಗ ಮತ್ತೆ ಅವಾಗ ಸರ್ ನಾವು ಒಂದು ಯೋಚನೆ ಮಾಡ್ಕೊಂಡು ಆಯ್ತು ಇವ್ರ ಜೊತೆ ಒಂದು ಕಂಪ್ನಿ ಜೊತೆ ಮಾತಾಡ್ಕೊಂಡು ಆ ಆಕ್ಚುಲಿ ಮುಂಚೆ ನಾನು ಇದನ್ನ ಎಂಟರ್ಪ್ರಿನರ್ ಆಗಿದ್ದಿಲ್ಲ, ಇದನ್ನ ಮಾಡ್ತಿದ್ದಿಲ್ಲ ನಾನು. ಕೋಟೇಶ್ ಅವರವರು ಅವರ ಒಂದು ಸಬ್ಸ್ಕ್ರೈಬರ್ ಇಲ್ರಿ ಸರ, ನೀವು ವಿಡಿಯೋ ಮಾಡಿದ್ರೆ ಚೆನ್ನಾಗೈತಿ, ನಮ್ಗೆ ಅದನ್ನ ತರಿಸ್ಕೊಡಕ್ಕೆ ಅದ ಮಷಿನ್ ಬೇಕಂತಂದ್ರೆ ಅವರು ಸಬ್ಸ್ಕ್ರೈಬರ್ ಒತ್ತಾಯದ ಮೇರೆಗೆ, ಕೋಟೇಶ್ ಸರ್ ಒತ್ತಾಯದ ಮೇರೆಗೆ ನಾನು ಈ ಮಷಿನ್ ಈ ವೃತ್ತಿನ ನಾನು ಫಾರ್ಮಿಂಗ್ ಜೊತೆ ಸರ್ ನನ್ನ ಹೊಲದ ಕೃಷಿ ಜೊತೆಗೆ ನಾನು ಇದನ್ನ ಈಗ ವ್ಯಾಪಾರ ಮಾಡ್ತಾ ಇದ್ದೀನಿ. ಮತ್ತು ಬಹಳ ಮಂದಿ ರೈತರು ಸರ ಒಳ್ಳೆ ಫೀಡ್ಬ್ಯಾಕ್ ಬಂದಿದೆ. ಮತ್ತು ನಮ್ದು ಸರ್ವಿಸ್ ಕೂಡ ರೈತರಿಗೆ ನೀವು ನಾವು ಇನ್ನೊಂದೇ ಸಲ ಮುಕ್ತ ಹೇಳ್ತೀವಿ ಸರ್, ಯಾವುದೇ ರೈತರಿಗೆ ನಾವು ನಂಬರ್ ಕೊಡ್ತೀವಿ, ಅವ್ರ ಜೊತೆ ಮಾತಾಡಿ ನಮ್ಮ ಮಷಿನ್ ಯಾವ ತರ ಇದೆ, ನಮ್ಮ ಮಷಿನ್ ಸರ್ವಿಸ್ ಯಾವ ತರ ಇದೆ, ನಮ್ಮ ಸರ್ವಿಸ್ ಯಾವ ತರ ಇದೆ ಅನ್ನೋದನ್ನ ನೀವು ಯಾವುದೇ ಕಸ್ಟಮರ್ ಜೊತೆಗೆ ನೀವು ಮಾತಾಡ್ಬೋದು ಸರ್. ನಾ ಇದುವರೆಗೆ ಆದ್ರೂ ಸರ್ ನಾನು ನೂರೈವತ್ತು ಎರಡು ಮಷಿನ್ ಮಾರಿದ್ರು ಕೂಡ ಸರ್ ಯಾವುದೇ ರೈತರ ಕಡೆಯಿಂದ ಸರ್ ಒಂದು ನೆಗೆಟಿವ್ ಫೀಡ್ಬ್ಯಾಕ್ ಕೂಡ ಬಂದಿಲ್ಲ ಸರ್. ಮತ್ತೆ ಇದು ನೋಡ್ತಕ್ಕಂಥ ರೈತರು ಇರ್ಬೋದು ಸರ್, ನಮ್ಮ ಕಡೆ ಖರೀದಿ ಮಾಡಿದ ರೈತರು ಇರ್ಬೋದು, ಅವರು ಕೂಡ ಯಾವುದೇ ನೆಗೆಟಿವ್ ಫೀಡ್ಬ್ಯಾಕ್ ಅನ್ನು ಕೊಟ್ಟಿಲ್ಲ ಸರ್. ಹಾ ನನ್ನ phone number sir eight zero seven three eight nine seven three zero five.
ಹಾಂ.
ಇನ್ನೇ ಹೇಳ್ತೀನಿ, eight zero seven three eight nine seven three zero five. ನಮ್ಮ ಜಿಲ್ಲೆ ಕೊಪ್ಪಳ. ನಿಮಗೆ ನಾನು we are L ಮುಖಾಂತರ ಕಳಿಸ್ಕೊಡ್ತೀನಿ ಮತ್ತು ಬಸ್ ಮುಖಾಂತರ ಕಳಿಸ್ಕೊಡ್ತೀನಿ ಮತ್ತು ಕೊರಿಯರ್ ಮುಖಾಂತರ, ಪ್ರೊಫೆಷನಲ್ ಕೊರಿಯರ್ ಕೂಡ ಟೈಪ್ ಆಗಿದೆ, ನಾವು ಅವ್ರ ಮುಖಾಂತರ ಕೂಡ ಕಳಿಸ್ಕೊಡ್ತೀವಿ. ಮತ್ತು ಕೆಲವು ರೈತರು ಸರ ಇಲ್ಲ ನಮ್ಗೆ ಅರ್ಜೆಂಟ್ ಬೇಕ್ರಿ, ನಾವು ಬಸ್ಸಿಗೆ ಕೊಡೋದ್ರೆ ಬಸ್ಸಿಗೆ ಕೂಡ ಇಟ್ಟು ಕಳಿಸ್ತೀವಿ ಸರ್. ಅನುಕೂಲ ಯಾವ ತರ ರೈತರಿಗೆ ಐತಿ ಆ ತರ ಅನುಕೂಲ ನಾವು ಎಲ್ಲ ಕಾ ಸಮಯದಾಗ ಸ್ಪಂದಿಸ್ತೀವಿ. ಮತ್ತು ಈ- ಈ ಕೊನೆ ಮ- ಹಂತದಲ್ಲಿ ಇನ್ನೊಂದು ಹೇಳ್ತೀವಿ ಸರ್, ಈ ಮುಂದಿನ ಹಂತದಲ್ಲಿ ಸರ್ ನಮ್ಮ ಕಡೆ ಗೊಬ್ಬರ ಹಾಕ ಮಷಿನ್ ಕೂಡ ಬರ್ತಾ ಇದಾವು ಮತ್ತು ಸರ್ ತಾಟ್ಪಾಲ್ ಬರ್ತಾ ಇದಾವು. ನೀವು ಅತಿ ಎಷ್ಟು ಇಬ್ರು ಕೂಡಿ ಜಗ್ಗಿದ್ರು ಕೂಡ ಎಲ್ಲಾರ್ದ ತಾಟ್ಪಾಲ್ ಕೂಡ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ ಸಮೃದ್ಧಿ ಕಂಪ್ನಿವು. ಅದನ್ನು ನಮ್ಮ ಮುಂದಿನ ಭಾಗದಲ್ಲಿ ನಾನು ತಮಗೆ ತಿಳಿಸ್ಕೊಡ್ತೀವಿ ಸರ್. ಮತ್ತು ಇದುವರೆಗೆ ನಮ್ಗೆಲ್ಲರಿಗೂ ಅನುಕೂಲ ಮಾಡಿಕೊಟ್ಟಂತ ನಿಮಗೂ ಮತ್ತು ಕೋಟೇಶ್ವರ ಸರ್ಗೆ, ಅಗ್ರಿಬ್ರಾಂಡ್ ಯೂಟ್ಯೂಬ್ ಚಾನಲ್ ಅವರಿಗೂ ಕೂಡ ನನಗೆ ಧನ್ಯವಾದ ಹೇಳ್ತಾ ನಮಸ್ಕಾರಗಳು ಸರ್.